ಹುಣಸಗಿ ತಾಲೂಕು ಅಗ್ನಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಗ್ರಾಮದಲ್ಲಿ ಯಾವುದೇ ಚರಂಡಿ ವ್ಯವಸ್ಥೆ, ರಸ್ತೆ ಮತ್ತು ನೀರಿನ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುತ್ತಿದ್ದಾರೆ. ವಾರ್ಡ್ ನಂಬರ್ 1 ಮತ್ತು ವಾರ್ಡ್ ನಂಬರ್ 3ರಲ್ಲಿ ರಸ್ತೆ ಮತ್ತು ಚರಂಡಿ ಹಾಳಾಗಿ ರಸ್ತೆ ಮೇಲೆ ಚರಂಡಿ ನೀರು ಹರಿದಾಡಿ ರಸ್ತೆ ಹಳ್ಳದಂತೆ ಆಗಿ ದಿನಾಲೂ ರಸ್ತೆಯಲ್ಲಿ 2 ಅಥವಾ 3 ವಾಹನ ಸವಾರರು ಮತ್ತು ಕಾಲ್ನಡಿಗೆಯಲ್ಲಿ ಹೋಗುವವರು ಕೆಸರಲ್ಲಿ ಕಾಲು ಜಾರಿ ಬಿದ್ದಿದ್ದಾರೆ. ಇದರಿಂದ ಬೇಸತ್ತ ಗ್ರಾಮದವರು ಮನೆಗೆ 200 ರು ಅಂತೆ ಸುಮಾರು 20ರಿಂದ 30 ಮನೆಯವರು ತಲಪಟ್ಟಿ ಹಾಕಿಕೊಂಡು ರಸ್ತೆ ದುರಸ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ತಾಲೂಕು ಪಂಚಾಯತ್ಗೆ ಮತ್ತು ಜಿಲ್ಲಾ ಪಂಚಾಯತ್ಗೆ ಅರ್ಜಿ ಕೊಟ್ಟರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಅಗ್ನಿಗ್ರಾಮದ ಟಿಪ್ಪು ಸುಲ್ತಾನ್ ಗ್ರಾಮ ಘಟಕದವರಾದ ರಾಜೇಶ್ ಕೊತ್ವಾಲ್, ಚಂದ ಹುಸೇನ್ ಮಕನದಾರ್, ತನ್ವೀರ್ ಜಾಫರ್ ಯಾಸಿನ್, ಮೌಲಾ ಸಾಬ್ ಅಗ್ನಿ ಹಾಗೂ ಗ್ರಾಮದ ಮಲ್ಲಣ್ಣ ಪೂಜಾರಿ, ಮಧುಸೂದನ್ ಬಿರಾದರ್, ಮೊಹಮ್ಮದ್ ಶಾ, ಇಸ್ಮಾಯಿಲ್ ಮತ್ತು ರಸೂಲ್ ಜಾಗೀರ್ದಾರ ಇನ್ನಿತರರು ಆಕ್ರೋಶ ವ್ಯಕ್ತಪಡಿಸಿದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKST4 news, ಹುಣಸಗಿ.
ಬಾತ್ ಕರ್.
ಇಂಥ ದಾರ್ಯಾಗ ಹೆಂಗ್ ತಿರ್ಗಾಡ್ಬೇಕ್ರಿ? ಹೊತ್ಕೊಂಡ್ ಬಿದ್ದೀವ್ರಿ, ಕಾಲ್ ಮುರ್ಕೊಂಡಿವ್ರಿ. ಮತ್ತ ನೋಡ್ರಿ ರೋಡ್ ಜರ.
ಬರೀ ಓಟ್ ಹಾಕಂತೀರಿ.
ಹಾ, ಓಟ್ ಹಾಕಂತೀರಿ ಬಂದ್ ಕೇಸಿ.
ಪಂಚಾಯತ್ ಏನು ಮಾಡಿಸಿಲ್ಲ ನಮ್ಮ ಬಂದು?
ಎಲ್ಲಿ ಮಾಡ್ಸ್ಯಾರಿ?
ಏನ್ ಮಾಡ್ತಾರ ಪಂಚಾಯತ್? ಪಂಚಾಯತ್ ಏನ್ ತಿಂತಾರ ನೋಡ್.
ಯಾರು ಪಂಚಾಯತಿ ಅವ್ರು ದಾದ್ ಮಾಡುದಿಲ್ರಿ.
ಪಂಚಾಯತ್ ದಾದ್ ಮಾಡಿದ್ರೆ ಹಿಂಗ್ಯಾಕ್ ಆತದ ಇದು ದಾರಿ?
ಹಿಂಗ್ಯಾಕ ಆಗ್ತೈತ್ರಿ?
ಅವ್ರಿಗೆ ಹೇಳಿರಿ ನೀವು ಪಂಚಾಯತ್ರಿಗೆ?
ಯಾರು ನಾವ್ ಹೆಣ್ಮಕ್ಳು ಹೋಗಿ ಏನ್ ಹೇಳ್ಬೇಕ್ರಿ?
ಹ್ಞೂ.
ಮನ್ಯಾಗ ನೀರ್ ಸಂಬಂಧ ಬರುದಿಲ್ರಿ.
ಹ್ಞೂ.
ಇಂಥ ದಾರಿಗೆ ಹೆಂಗ್ ಅಡ್ಡಾಡ್ಬೇಕ್ರಿ? ಇದು ಎಲ್ಲ ರಾಡಿಯಾಗಿ ಎಲ್ಲ ಕೈ ಕಾಲು ಮುರ್ಕೊಂಡು ಅಡ್ಡಾಡಕ್ ದಾರಿ ಇಲ್ಲ, ಏನಿಲ್ಲ. ಬರೇ ಓಟ್ ಹಾಕಂತ ಬರ್ತೀರಿ, ಓಟ್ ಹಾಕೋತೀರಿ, ಹೋತಿರಿ. ಇದು ದಾರಿಗೆ ಯಾರು ಏನ್ ಮಾಡೋರು ಇಲ್ಲ.
ದಾದಿಲ್ಲ ದಕ್ಕಲಿಲ್ಲ.
ದಾರಿಲ್ಲ, ಏನಿಲ್ಲ. ಪಂಚಾಯತಿ ಅವ್ರು ಏನ್ ಮಾಡ್ತೀರಿ ನೀವು?
ಮನೆಗಳು
ಮನಿಗಳಿಗೆ ನೀರಿಲ್ಲ, ಏನಿಲ್ಲ. ಇದು ಎಲ್ಲ ರಾಡಿ ಬಂದ್ ಕೆಸಿಂದ ನೀರ್ ಇಲ್ಲಾರ್ದ ರಾಡಿ ಬರ್ಲಾತದ.
ಊರ್ ಮಂದಿ ಬಂದವ್ರು ಬೇಯ್ದು ಹೋಗ್ತಾರ.
ದಾರಿ ಒಂದ್ ಒಬ್ರು ಇಷ್ಟು ಗೆದ್ದು ಬಂದ್ರ, ಒಬ್ರು ಓಟ್ ಹಾಕಿದ್ರ ಗೆದ್ದಿರೋ ಯಾರು ದಾರಿ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಹೆಂಗ್ ಓಟ್ ಹಾಕುದ್ ನಿಮಗ್ ಮುಂದ?
ಹ್ಮ್.
ಬರೇ ಓಟಿಗಾಗಿ ಬರ್ತೀರಿ ನೀವು ಇಲ್ಲಿ ಊರಿಗೆ. ಓಟ್ ಹಾಕ್ರಿ, ಅದು ಹಾಕ್ರಿ.